Viewers, last ವಿಡಿಯೋದಲ್ಲಿ ಆರಾ ಕ್ಲೆನ್ಸ್ ಮಾಡೋದು ಹೇಗೆ ಅಂತ ಹೇಳಿಕೊಟ್ಟೆ. ಸೊ ಈ ವಿಡಿಯೋದಲ್ಲಿ ಏಂಜಲ್ಸ್ನ ಪ್ರೇ ಮಾಡೋದ್ರ ಮೂಲಕ ನಿಮ್ಮ ಆರಾನ ಹೇಗೆ ಪ್ರೊಟೆಕ್ಟ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಶುರು ಮಾಡೋಣ. Close your eyes, breathe in, breathe out all your worries. Breathe in, breathe out, breathe in, breathe out. ಈಗ ಆರ್ಕೇಂಜಲ್ಸ್ನ ಇನ್ವೈಟ್ ಮಾಡೋಣ. Dear Archangel Michael, dear Archangel Raphael, dear Archangel Chamuel, dear Archangel Sandalphon, please come, please come, please come. Visualise that ನಿಮ್ಮ ಮುಂದೆ ನಾಲ್ಕು ಜನ ಆರ್ಕೇಂಜಲ್ಸು ಬ್ಲೆಸ್ಸಿಂಗ್ ಹ್ಯಾಂಡಲ್ಲಿ ನಿಮ್ಮ ಮುಂದೆ ನಿಂತಿದ್ದಾರೆ ಅಂತ ಅಸ್ಯೂಮ್ ಮಾಡ್ಕೊಳ್ಳಿ. ನಿಂತಿರೋ ಥರನೇ ನೋಡಿ. ಸೊ ಇದು ರಿಯಲ್ಲು. ಅವರ ಕೈಯಿಂದ ಬಿಳಿಯ ಬೆಳಕು ಬರ್ತಾ ಇದೆ. ಆ ನಾಲ್ಕು ಜನ ನಾಲ್ಕು ಆರ್ಕೇಂಜಲ್ಸ್ ಕೈಯಿಂದ ಬರ್ತಾ ಇರೋಂತಹ ಬಿಳಿಯ ಬೆಳಕು ಒಂದು ಬಿಂದುವಿನಲ್ಲಿ ಸಂಧಿಸಿ ಪ್ರಕಾಶಮಾನವಾಗಿ ನಿಮ್ಮ ಸುತ್ತ ಬಬಲನ್ನು ಸೃಷ್ಟಿ ಮಾಡ್ತಾ ಇದೆ. ಆರ್ಕೇಂಜಲ್ಸ್ನ ಪ್ರೇ ಮಾಡೋಣ. ಡಿಯರ್ ಆರ್ಕೇಂಜಲ್ಸ್, ಪ್ಲೀಸ್ ನನ್ನ ಸುತ್ತಲೂ ಅಭೇದ್ಯವಾದಂತಹ ಅನ್ಬ್ರೇಕಬಲ್ ಆದಂತಹ ಇಂಪೆನೆಟ್ರಬಲ್ ಆದಂತಹ ಪ್ರೊಟೆಕ್ಷನ್ ಬಬಲನ್ನು ನಿರ್ಮಾಣ ಮಾಡಿ. ಅದರ ಮೂಲಕ ಯಾವುದೇ ನೆಗೆಟಿವ್ ಎನರ್ಜಿ ಬಾರದಂತೆ, ಬ್ಲ್ಯಾಕ್ ಮ್ಯಾಜಿಕ್, ದೃಷ್ಟಿ, ಶಾಪ, ಮಾಟ, ಮಂತ್ರ, ನೆಗೆಟಿವ್ ಬೀಯಿಂಗ್ಸ್ ಯಾವುದೂ ಕೂಡ ಪ್ರೊಟೆಕ್ಷನ್ ಬಬಲನ್ನು ದಾಟಿ ಬಾರದಂತೆ ಬರೋದಕ್ಕೆ ಪ್ರಯತ್ನ ಪಟ್ಟರೆ ಆ ಕ್ಷಣದಲ್ಲಿ ಅದನ್ನು ಬರ್ಸ್ಟ್ ಮಾಡಿ ಡಿವೈನ್ ಲೈಟಾಗಿ ಕನ್ವರ್ಟ್ ಮಾಡಿ ಯೂನಿವರ್ಸ್ಗೆ ಕಳಿಸಿ ಅದನ್ಯಾವತ್ತೂ ನನ್ನ ಹತ್ರ ಬಾರದಂತೆ ನನಗೆ ರಕ್ಷಣೆ ನೀಡಿ. ಇನ್ನು ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ನಿಮ್ಮ ಸುತ್ತ ದಿವ್ಯ ಪ್ರಭೆಯನ್ನು ಸೂ ಸೂಸ್ತಾ ಇರುವಂತಹ ಒಂದು ಪ್ರೊಟೆಕ್ಷನ್ ಬಬಲ್ ಸ್ಟ್ರಾಂಗಾಗಿ ನಿರ್ಮಾಣ ಆಗಿದೆ. Dear Archangel Raphael, please fill every cell of my body with your healing green light and bless me with your blessings, healthy body, fit body and healthy mind. Thank you. It's done, it's done, it's done. Thank you Archangel Michael. Thank you Archangel Raphael. Thank you Archangel Chamuel. Thank you Archangel Sandalphon for creating protection bubble around me. ಇಂದಿನಿಂದ ಈಗಿನಿಂದ ಇಪ್ಪತ್ನಾಲ್ಕು ಗಂಟೆಯ ತನಕ ನನ್ನ ಸುತ್ತ ಈ ಅಭೇದ್ಯವಾದ ರಕ್ಷಾಕೋಟೆ ಇದ್ದು ನನ್ನನ್ನು ರಕ್ಷಣೆ ಮಾಡ್ತಾ ಇದೆ. In the best, highest, effortless way, for my best, highest, effortless pay way as per your perspective. Thank you. It's done, it's done, it's done. ನಿಧಾನವಾಗಿ ನಿಮ್ಮ ಕೈಗಳನ್ನು ಉಜ್ಜುತ್ತಾ ಆ ಬಿಸಿ ಶಾಖವನ್ನು ನಿಮ್ಮ ಕಣ್ಣಿಗೆ ಕೊಡ್ತಾ ನಿಮಗೆ ಯಾವಾಗ ಕಣ್ಣು ಬಿಡಬೇಕು ಅಂತ ಅನಿಸುತ್ತೆ ಆಗ ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಬಿಟ್ಟು ನಿಮ್ಮ ಕೈಗಳನ್ನು ನೋಡ್ತಾ ಆರ್ಕೇಂಜಲ್ಸ್ಗೆ ಮತ್ತೊಮ್ಮೆ ಗ್ರ್ಯಾಟಿಟ್ಯೂಡ್ ಹೇಳಿ ಹೊರಗೆ ಬನ್ನಿ. ಸೊ ಈ ಮೆಡಿಟೇಷನ್ನ ನೀವು ದಿನದಲ್ಲಿ ಎಷ್ಟು ಬಾರಿ ಬೇಕಾದರೂ ಮಾಡಬಹುದು. ಯಾವುದಾದ್ರೂ ಒಂದು ಜಾಗಕ್ಕೆ ಹೋದಾಗ ನೀವು ಸೇಫ್ ಅಲ್ಲ ಅಂತ ಅನ್ನಿಸ್ತಾ ಇರುತ್ತೆ, ಭಯ ಆಗ್ತಾ ಇರುತ್ತೆ. ಸೊ ಆಗೆಲ್ಲ ನೀವು ಇದೇ ಥರ ಹೇಳಬೇಕು ಅಂತೇನಿಲ್ಲ, ನಿಮ್ಮ ಮನಸ್ಸಿಗೆ ಯಾವ ಥರ ಪ್ರೇ ಮಾಡಬೇಕು ಅಂತ ಅನಿಸುತ್ತೆ ಆ ಥರ ನೀವು ಆರ್ಕೇಂಜಲ್ಸ್ನ ಹೆಸರನ್ನು ಹೇಳ್ತಾ ಪ್ರೇ ಮಾಡಬಹುದು. ನೀವು ಕರೆದ ತಕ್ಷಣ ಅವ್ರು ಬಂದು ನಿಮಗೆ ಖಂಡಿತ ಪ್ರೊಟೆಕ್ಷನ್ ಬಬಲನ್ನು ಕೊಡ್ತಾರೆ. ಹೋಗ್ತಾ ಹೋಗ್ತಾ ನಿಮಗೆ ಅದು ಸೆನ್ಸ್ ಕೂಡ ಆಗುತ್ತೆ. ಸೊ ಯಾವಾಗಲೂ ನಿಮ್ಮ ಜೊತೆ ಅವರು ಇರ್ತಾರೆ.
ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ಮಡಿ ಮೈಲ್ಗೆ ಸ್ನಾನ ಮಾಡಿರಬೇಕು ಅಂತಲೂ ಏನಿಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆ ಮೇಲೆ ಕುತ್ಕೊಂಡು ಬೇಕಾದರೂ ನೀವು ಈ ಪ್ರೇಯರನ್ನು ಮಾಡಬಹುದು. ನೀವು ಇದನ್ನು ಬೇರೆಯವ್ರಿಗೂ ಕೂಡ ಮಾಡಬಹುದು. ನಿಮ್ಮ ಹೆಸರು ಹೇಳೋ ಜಾಗದಲ್ಲಿ ಅಥವಾ ನಿಮ್ಮನ್ನು ಕೇಳ್ಕೊಳ್ಳೋ ಬದಲಿಗೆ ಯಾರಿಗೆ ನೀವು ಪ್ರೊಟೆಕ್ಷನ್ ಬಬಲ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅವರ ಹೆಸರು ಹೇಳಬೇಕು. ಅಥವಾ ನಿಮ್ಮ ಮನೆಗೂ ಕೂಡ ಈ ಪ್ರೇಯರನ್ನು ಉಪಯೋಗಿಸ್ಕೊಂಡು ಪ್ರೊಟೆಕ್ಷನ್ ಬಬಲನ್ನು ಹಾಕ್ಬೋದು. ಮನೆಗೂ ಕೂಡ ಯಾವುದೇ ಮಾಟ, ಮಂತ್ರ, ಶಾಪ, ದೃಷ್ಟಿ ಯಾವುದು ಕೂಡ ಆಗೋದಿಲ್ಲ. ತುಂಬ ಪ್ರೊಟೆಕ್ಟಿವ್ ಆಗಿರ್ತೀರ. ಮತ್ತು ಹೆಣ್ಮಕ್ಳು ಬೇರೆ ನಮ್ಮ ಪೀರಿಯಡ್ಸ್ ಟೈಮಲ್ಲಿ ಮಂತ್ರಗಳನ್ನು ಹೇಳೋ ಹಾಗಿರಲ್ಲ. ಅಂಥ ಟೈಮಲ್ಲಿ ನಮಗೆ ಆರ್ಕೇಂಜಲ್ಸ್ ಪ್ರೇಯರ್ ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ನಾವು ಪೀರಿಯಡ್ಸ್ ಟೈಮಲ್ಲೂ ಕೂಡ ಹೇಳ್ಬೋದು. ಇನ್ನು ಕೆಲವ್ರಿಗೆ ಸೂತ್ಕದ ಸಮಯ ಇರುತ್ತೆ, ಯಾರೋ ಸತ್ತು ಹೋಗಿರ್ತಾರೆ ಅಥವಾ ಹೆಣ್ಮಕ್ಳು ಮೈದೆ ಎರೆದಿರ್ತಾರೆ, ಆಗ ನಮಗೆ ತುಂಬ ಅನೀಸಿನೆಸ್ ಇರುತ್ತೆ, ನಮಗೇನೋ ಪ್ರೊಟೆಕ್ಟ್ ಪ್ರೊಟೆಕ್ಷನ್ ಇರಲ್ಲ. ಅಂಥ ಸಮಯದಲ್ಲಿ ನೀವು ಧಾರಾಳವಾಗಿ ಧೈರ್ಯವಾಗಿ ಆರ್ಕೇಂಜಲ್ಸ್ ಪ್ರೇಯರ್ನ, ಪ್ರೊಟೆಕ್ಷನ್ ಬಬಲ್ನ ನೀವು ಪ್ರೇ ಮಾಡಿ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಇದು ಒಂದು ದಿನಕ್ಕೆ ಆಗೋದಲ್ಲ, ಖಂಡಿತ ಮಿಸ್ ಮಾಡದೆ ಪ್ರತಿನಿತ್ಯ ರಿಲೀಜಿಯಸ್ ಆಗಿ ನೀವು ಮಾಡ್ತಾ ಬಂದರೆ ನಿಮಗೆ ನಿಮ್ಮ ಸುತ್ತ ಸ್ಟ್ರಾಂಗ್ ಆದಂತಹ ಪ್ರೊಟೆಕ್ಷನ್ ಬಬಲ್ಲು ನಿರ್ಮಾಣ ಆಗುತ್ತೆ. ನೀವು ಅದನ್ನು ಸೆನ್ಸ್ ಕೂಡ ಮಾಡಬಹುದು. ಇದನ್ನೆಲ್ಲ ನಾನೇನು ನಿಮ್ಗೆ ಶೇರ್ ಮಾಡ್ತೀನಿ ಅದು ಯಾವುದನ್ನು ನಾನು ಮಾಡದೆ ನಿಮಗೆ ಹೇಳೋದಲ್ಲ, ನಾನು ಮಾಡಿ ಅದರಲ್ಲಿ ನನಗೆ ಸಕ್ಸಸ್ ಸಿಕ್ಕಿದೆ ಮತ್ತು ಅಂದಾಗ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಖಂಡಿತ ಧೈರ್ಯವಾಗಿ ನಂಬಿಕೆಯಿಂದ ಆರ್ಕೇಂಜಲ್ಸ್ ಪ್ರೇಯರ್ನ ಮಾಡಿ. ತುಂಬ ಸುಲಭ. ನೀವು ವಿಡಿಯೋ ಇದ್ರಿಂದ ಕೇಳ್ತಾ ಇರುವಾಗ ಜಾಸ್ತಿ ಹೊತ್ತು ಆಗುತ್ತೆ ಅಂತ ಅನಿಸ್ಬೋದು, ಬಟ್ ನೀವು ಮಾಡ್ತಾ ಶ್ ಮಾಡೋಕ್ಕೆ ಶುರು ಮಾಡಿದ್ರೆ ಕೇವಲ ಎರಡು ನಿಮಿಷ ಅಷ್ಟೇ ತೊಗೊಳ್ಳೋದು. ಸೊ ಕೇವಲ ಎರಡು ನಿಮಿಷ ನೀವು ವ್ಯಯಿಸೋದು ನಿಮ್ಮ ಇಡೀ ದಿನವನ್ನು ಸೇಫಾಗಿ ನೀವು ಇಟ್ಟಿರ್ಬೋದು. ಎಲ್ಲಾದರೂ ಟ್ರಾವೆಲ್ ಮಾಡ್ತಾ ಇರ್ತೀರ, ಆ ವೆಹಿಕಲ್ಗೂ ಕೂಡ ನೀವು ಈ ಥರ ಪ್ರೇ ಮಾಡಿ ಪ್ರೊಟೆಕ್ಷನ್ ಬಬಲನ್ನು ಹಾಕ್ಬೋದು. ಇದರಿಂದ ಸೇಫಾಗಿ ಹೋಗಿ ನೀವು ಸೇಫಾಗಿ ನಿಮ್ಮ ಮನೆಯನ್ನು ತಲುಪಬಹುದು. ಅಫರ್ಮೇಷನ್ ಕೊಡಿ, ನಾವು ಇಲ್ಲಿಗೆ ಹೋಗ್ತಾ ಇದ್ದೀವಿ, ಸೇಫಾಗಿ ಹೋಗಿ ತಲುಪಬೇಕು, ಅಲ್ಲಿಂದ ಮತ್ತೆ ವಾಪಸ್ಸು ನಮ್ಮ ಸ್ಥಳಕ್ಕೆ ಸೇಫಾಗಿ ಬರೋವರೆಗೂ ಈ ಪ್ರೊಟೆಕ್ಷನ್ ಬಬಲು ನಮ್ಮನ್ನು ಸೇಫ್ ಗಾರ್ಡ್ ಮಾಡ್ತಾ ಇರಲಿ ಅಂತ ಒಂದು ಅಫರ್ಮೇಶ್ ಅಫರ್ಮೇಷನ್ ಕೊಟ್ಬಿಟ್ಟು ನೀವು ಪ್ರೇ ಮಾಡಿದ್ರೆ ಆರ್ಕೇಂಜಲ್ಸು ನಿಮ್ಮ ಜೊತೆ ಇದ್ದು ನಿಮ್ಮನ್ನು ಸುರಕ್ಷಿತವಾಗಿ ತಲುಪುವಂಥ ಜಾಗಕ್ಕೆ ಕರ್ಕೊಂಡೋಗಿ ತಲುಪಿಸ್ತಾರೆ. ಸೊ ಇದು ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಅದರ ನೋಟಿಫಿಕೇಷನ್ ಸಿಗುತ್ತೆ. Thank you for watching. Thank you.